ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ ವತಿಯಿಂದ ಅಣ್ಣಾಸಾಬ್ ಪಾಟೀಲ್ ಅವರ ಸಹಕಾರದೊಂದಿಗೆ ಶಾಲಾ ಮಕ್ಕಳಿಗೆ ಕಲಿಕೆ ಸಾಮಗ್ರಿಗಳ ವಿತರಣೆ. ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದ ಕೈಲಾಸವಾಸಿ ಈರ್ಗೌಡ ಬಸಗೌಡ ಪಾಟೀಲ್ ಮತ್ತು ಕೈಲಾಸವಾಸಿ ಪ್ರತಿಭಾ ದಿಲೀಪ್ ಪಾಟೀಲ್ ಅವರ ಸ್ಮರಣಾರ್ಥ ಗ್ರಾಮದ ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರು, ಜುಗುಳ್ ಪಿಕೆಪಿಎಸ್ ಅಧ್ಯಕ್ಷರು ಹಾಗೂ ಗ್ರಾಮದ ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಮತ್ತು ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡುತ್ತಾ, ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ನ ಸದಸ್ಯರು ನಿಜಕ್ಕೂ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಶಾಲಾ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಲು ಸಹಕರಿಸುವಂತೆ ನಮ್ಮನ್ನು ಅವರು ಕೇಳಿಕೊಂಡಾಗ ಖುಷಿಯಿಂದಲೇ ಅವರ ಕಾರ್ಯವನ್ನು ಮೆಚ್ಚಿಕೊಂಡು ಒಪ್ಪಿರುವುದಾಗಿ ತಿಳಿಸಿದರು. ಇನ್ನು ಇದೇ ವೇಳೆ ತಮ್ಮ ತಂದೆಯವರ ಸಮಾಜಮುಖಿ ಕಾರ್ಯಗಳನ್ನು ನೆನೆದು ಭಾವುಕರಾದರು ಮತ್ತು ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ನವರು ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲಿ ಎಂದು ಶುಭಾಶಯ ಕೋರಿದರು ಮತ್ತು ನಾವು ನಿಮಗೆ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ಇವತ್ತು ಕನ್ನಡ ಶಾಲೆಯಲ್ಲಿ ಸಿದ್ಧಿ ಹ್ಯೂಮನ್ ಫೌಂಡೇಶನ್ ವತಿಯಿಂದ ಇದೊಂದು ಸ್ಥಾಪನೆಗೊಂಡು ಎಲ್ಲ ಶಾಲೆ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣಾ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಮೊಟ್ಟ ಮೊದಲು ನಮ್ಮ ಗ್ರಾಮದಲ್ಲಿ ಫೌಂಡೇಶನ್ ಸ್ಥಾಪನೆ ಮಾಡಿದ್ದು ಇದೇ ಮೊದಲನೇ. ಇದಕ್ಕಿಂತ ಮುಂಚಿತವಾಗಿ ಯಾರೂ ಈ ರೀತಿ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿಲ್ಲ. ಇದರ ಶ್ರೇಯಸ್ಸು ಬಾಹುಬಲಿ ಅವರಿಗೆ ಹೋಗಬೇಕು. ಅವರು ಇದೇ ಗ್ರಾಮದಲ್ಲಿ ಹುಟ್ಟಿ ಕೆ ಎಲ್ ಇ ಸಂಸ್ಥೆ ಬೆಳಗಾವಿ ಶಾಲೆಯಲ್ಲಿ ಹಾಸ್ಪಿಟಲ್ ದವಾಖಾನೆಯಲ್ಲಿ ತಮ್ಮ ಸೇವೆಯನ್ನು ಮಾಡ್ತಿದ್ದಾರೆ. ಅವರು ಸೇವಾ ಮನೋಭಾವ. ಈ ಗ್ರಾಮದಿಂದ ನಾನು ಎಷ್ಟೋ ನಾನಾಗಲಿ ಅಥವಾ ಯಾರೇ ಜೀವನದಲ್ಲಿ ಯಾರಾದರೂ ಪೇಷಂಟ್ ಹೋದ್ರೆ ಅವರು ತಮ್ಮ ಮನೆಯ ಸದಸ್ಯರನ್ನ ಯಾವ ರೀತಿ ನೋಡ್ಕೋತಾರ ಆ ಪದ್ಧತಿ ಪ್ರಕಾರ ಅವರ ಎಲ್ಲ ಆರೈಕೆಯನ್ನು ಮಾಡಿ ಅವರು ಡಿಸ್ಚಾರ್ಜ್ ಆಗೋ ತನಕ ಸಹಿತ ಅವರು ನಾವು ಯಾವತ್ತೂ ನಿರ್ಪತ್ ಬಂದಿಲ್ಲ.
ಮೊನ್ನೆ ಒಂದು ಅವಾರ್ಡ್ ಸಿಕ್ಕಿತ್ತು.
ಅವರಿಗೆ ಯಾವ್ದು
ಯಾವ ಸಿಕ್ಕಿತ್ತು?
ಹಾ ಅವರಿಗೆ ಮೊನ್ನೆ ನಡೆದಂತ ಒಂದು ತಿಂಗಳ ಹಿಂದೆ ಬೆಸ್ಟ್ ನರ್ಸಿಂಗ್ ಸ್ಟಾಫ್ ಅಂತ ಹೇಳಿ ಕೆ ಎಲ್ ಇ ಸೊಸೈಟಿ ಅದಕ್ಕೆ ನಾನು ಗ್ರಾಮದ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಹೇಳಿ, ಇದೇ ರೀತಿ ಸೇವಾ ಮನೋಭಾವ ಅವರಲ್ಲಿ ಬೆಳೀಲಿ. ಅವರು ನೋಡಿಕೊಂಡು ಬಾಕಿ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಅವರ ಸಹಪಾಠಿಗಳು, ನಾವು ಜೀವನದಲ್ಲಿ ನಾವು ಬದುಕೋದು ಬಹಳ ಮುಖ್ಯ ಅಲ್ಲ, ಎಲ್ಲರೂ ಬದುಕ್ತಿರ್ತಾರೆ ನಮ್ಮ ಸಲುವಾಗಿ. ಆದ್ರೆ ಜನರ ಸಲುವಾಗಿ ನಾವು ಸಮಾಜದಲ್ಲಿ ಹುಟ್ಟಿದ ಬಳಿಕ ಜನರ ಸಲುವಾಗಿ, ಜ- ಜನತೆ ಸಲುವಾಗಿ ಏನಾದರೂ ಒಂದು ಮಾಡುವಂತ ಸಂಕಲ್ಪ ಇರಬೇಕು. ಎಲ್ಲರೂ ಎಲ್ಲ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಗೆ ಯಾವ್ದು ನೀಡ್ ಐತಿ, ನಮ್ಗೆ ಯಾವ್ದು ಮಾಡ್ಲಿಕ್ಕೆ ಶಕ್ತಿ ಇದೆ ಅಂತ ಕಾರ್ಯವನ್ನ, ಜನಪರವಾದಂತ ಕಾರ್ಯಕ್ರಮಗಳನ್ನ ನಾವು ಮಾಡಬೇಕು. ಮನುಷ್ಯರಾಗಿ ಹುಟ್ಟಿದ ಮೇಲೆ ನಾವೊಂದು ಮಾನವೀಯತೆಯನ್ನು ಎಲ್ಲಾದ್ರೂ ನಾವು ತೋರಿಸಲಿಕ್ಕೆ ಹತ್ತದ ಅಂತ ಕಾರ್ಯ ಕಾರ್ಯವನ್ನ ಬಾಹುಬಲಿ ಮತ್ತು ಸಹೋದ್ಯೋಗಿಗಳು ಮಾಡಿದಾರೆ. ಇದಕ್ಕೆ ಅದರ ವತಿಯಿಂದ ಇವತ್ತು ನನಗೆ ಮೊನ್ನೆ ಭೇಟಿಯಾಗಿ ಕೇಳಿದ್ರು ಅವ್ರು, ನೀವೊಂದು ಸ್ವಲ್ಪ ಏನಾದರೂ ಡೊನೇಟ್ ಮಾಡ್ರಿ ಅಂತ ಹೇಳಿ. ಅದಕ್ಕೆ ಅವರ ನೀವೇನು ಹೇಳ್ತೀರಿ ಅದನ್ನಂತ ನಾನು ಡೊನೇಟ್ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಆಶ್ವಾಸನ ಕೊಟ್ಟೆ. ಅದೇ ಪ್ರಕಾರ ನಮ್ಮ ನಮ್ಮ ತಂದೆ ಮತ್ತು ಅಷ್ಟೇ. ಈ ಮುಂಚೆ ಶಿಕ್ಷಣ ಸಲುವಾಗಿ, ಫೀಸ್ ಸಲುವಾಗಿ ಹುಡುಗರು ಬಹಳ ತ್ರಾಸ ಇತ್ತು. ಅದನ್ನು ಗುರ್ತಾ ಇಡ್ಬೇಕು ನೀವು. ಇವು ಗರೀಬರಿದಾರು, ಇವರಿಗೆ ಎಜುಕೇಶನ್ ಮಾಡ್ಲಾಕ ಶಕ್ತಿ ಇಲ್ಲ, ಅವ್ರಿಗೆ ಆರ್ಥಿಕ ಸಹಾಯ ಸಿಗ್ಬೇಕಂತ ಹೇಳಿ. ನಮ್ಮ ಯಾವ್ದು ಇನ್ಫೋಸಿಸ್ ಇರಲಿ, ಬೇಕಾದ್ರೆ ಯಾರೇ ಅವ್ರ ಇದು ಮಾಡ್ತಿರ್ತಾರೆ, ಡೊನೇಟ್ ಮಾಡ್ತಿರ್ತಾರೆ. ನೀವು ಕರ್ಕೊಂಡೋಗಿ ಅವ್ರ ತಕ ಅಪ್ರೋಚ್ ಮಾಡಿ ಅವ್ರ ದುಡ್ಡು ಇಸ್ಕೊಡುವಂಥ ವ್ಯವಸ್ಥೆ ಮಾಡ್ಬೇಕು. ಎಲ್ಲ ನಮ್ಮೂರಾಗ ಅದಕ್ಕೆ ಹಿಂಗಲ್ಲ, ನಮ್ಮೂರಾಗ ಎಷ್ಟು ಮಾಡ್ತಾರೋ, ಬಟ್ ಅದು ಕೆಲಸ ನೀವು ಮಾಡ್ಬೇಕು.
ಇನ್ನು ಇದೇ ವೇಳೆ ಉಪಸ್ಥಿತರಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾ ಪಾಟೀಲ್ ಮಾತನಾಡಿ ಸಿದ್ಧಿ ಫೌಂಡೇಶನ್ನವರ ಕಾರ್ಯವನ್ನು ಶ್ಲಾಘಿಸಿದರು. ಈ ಸಮಯದಲ್ಲಿ ಮುಖಂಡರಾದ ಸುರೇಶ್ ಪಾಟೀಲ್, ಆನಂದ್ ಕುಲಕರ್ಣಿ, ಅವಿನಾಶ್ ಪಾಟೀಲ್, ನಿತಿನ್ ಪಾಟೀಲ್, ಚಿದಾನಂದ ತಾರ್ದಾಳೆ ಸೇರಿದಂತೆ ಎರಡು ಶಾಲೆಗಳ ಶಿಕ್ಷಕ ವೃಂದದವರು, ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ನ ಅಧ್ಯಕ್ಷ ಬಾಹುಬಲಿ ಉಪಾಧ್ಯೆ ಹಾಗೂ ಪದಾಧಿಕಾರಿಗಳಾದ ಪ್ರಶಾಂತ್ ಸಾವಂತ್, ಬಾಬಾ ಸಾಹೇಬ್ ತಾರ್ದಾಳೆ, ಸುಧಾಕರ್ ಸುಂಕಿ, ರಾಜು ಅಮ್ಮನಗೆ, ಸುಪಿತ್ ಗುರುಗೋಳಿ, ಕೇತನ್ ಧಾನೋಳೆ, ಪ್ರತೀಕ್ ಲಾಂಡ್ಗೆ, ವಿಪುಲ್ ಉಪಾಧ್ಯೆ, ಅಭಿ ಗುರುಗೋಳೆ ಉಪಸ್ಥಿತರಿದ್ದರು.
ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಆ, ಸಿದ್ಧಿ ಹ್ಯುಮ್ಯಾನಿಟಿ ಫೌಂಡೇಶನ್ ಎನ್ ಜಿ ಒ ವತಿಯಿಂದ ಎಲ್ಲ ಸದಸ್ಯರು ನಮ್ಮ ಆರನೇ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ಒದಗಿಸುತ್ತಾರೆ. ಅವರಿಗೆ ನಮ್ಮ ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು.
ಮುಂದಿನ ಸಲ ಹೆಚ್ಚು ಮಾಡೋಣ.
Punch ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.